ಸರ್, ನೀವು ಬರೀತಾರ ನನ್ನ ಮುಂದೆ ಕಾಣಿಸ್ತಾ ಇಲ್ಲ, ಮುಂದಕ್ಕೆ ಬರ್ಬೋದಾ?
ಇಲ್ಲಿ ಬಾ. ಇಷ್ಟು ದಪ್ಪನಾಗ ಬರ್ದಿದ್ದೀನಿ, ಕಾಣಿಸ್ತಾ ಇಲ್ವಾ?
ಸರ್, ಇಲ್ಲ ಸರ್.
ಇಲ್ಲಿ ಬಾಯಿಲಿ. ಇದೇನು ಓದು.
ಸರ್, ರಸ ಸರ್.
ಹಾ, ಮುಂದೆ ಕುತ್ಕೊಂಡು ಬರು. ನಿಮ್ಮ ಅಪ್ಪನ ನಂಬರ್ ಹೇಳು. ನಿಮ್ಮ ಅಪ್ಪನ ಫೋನ್ ನಂಬರ್ ಹೇಳು.
93 80 60 67 40.
ಹಲೋ.
ಹಲೋ.
ಜಶ್ವಂತ್ ಅವ್ರ ಪೇರೆಂಟ್ಸಾ?
ಹಾಂ, ಹೌದು ಸರ್, ಏನು ಹೇಳಿ?
ಫ್ರೀ ಇದ್ರೆ ಒಂದು ಸ್ವಲ್ಪ ಸ್ಕೂಲ್ ಹತ್ರ ಬರ್ತೀರಾ?
ಏನಕ್ಕೆ ಸರ್?
ಏನಿಲ್ಲ, ನಿಮ್ಮ ಮಗನ ಬಗ್ಗೆ ಸ್ವಲ್ಪ ಮಾತಾಡ್ಬೇಕಾಗಿ.
ನಮಸ್ಕಾರ ಸರ್.
ಹಾ, ನಮಸ್ತೆ. ಏನಿಲ್ಲ, ನಿಮ್ಮ ಮಗಂಗೆ ಈ ಅಕ್ಷರನ ಇಷ್ಟು ದಪ್ಪಕ್ಕೆ ಬರೆದು ಕಾಣಿಸ್ತಾ ಇಲ್ಲ, ಮತ್ತೆ ಪುಸ್ತಕದಲ್ಲಿರೋ ಪಾಠಗಳನ್ನು ಓದೋಕೆ ಕಷ್ಟ ಪಡ್ತಾ ಇದ್ದೇನೆ. ನೀವು ಯಾವುದಕ್ಕೂ ಒಂದ್ಸರಿ ಕಣ್ಣಿನ ಡಾಕ್ಟರ್ ಹತ್ರ ತೋರ್ಸೋದು ಒಳ್ಳೇದು.
ಆಯ್ತು ಸರ್. ಬಾಪ.
ನಮಸ್ಕಾರ ಡಾಕ್ಟ್ರೇ. ನಮಸ್ಕಾರ. ಏನಾಯ್ತು?
ಏನಂದ್ರೆ ನಮ್ಮ ಅಕ್ಕಂಗೆ ಪಾಠ ಓದಿದ್ರು ಕಣ್ಣು ಕಾಣಿಸಲ್ವಂತೆ, ಓದಕ್ಕೆ ಕಣ್ಣು ಕಾಣಿಸಲ್ವಂತೆ. ಅದಕ್ಕೆ ಸರ್ ಕೇಳಿಸ್ಕೊ ಬನ್ನಿ ಅಂದಿದ್ರು.
ಇದೇನು ಹೇಳಪ್ಪ?
5 ಸರ್.
ಇದೆ ಹೇಳಪ್ಪ.
ಸರ್, 9.
ಸರಿಯಾಗಿ ನೋಡಿ ಹೇಳಪ್ಪ.
ಸರ್, 26 ಸರ್.
ಬನ್ನಿ. ನೋಡಿ, ನಿಮ್ಮ ಮಗ ಕತ್ಲೆ ಮೊಬೈಲ್ ನೋಡೋದ್ರಿಂದ ಮತ್ತೆ ಹತ್ರದಿಂದ ಟಿವಿ ನೋಡೋದ್ರಿಂದ ಹೀಗಾಗಿದೆ. ನೀವು ಇನ್ನೂ ಜಾಸ್ತಿ ಮೊಬೈಲ್ ಟಿವಿನ ನೋಡೋಕೆ ಬಿಟ್ರೆ ನಿಮ್ಮ ಮಗ ಕಣ್ಣಿನ ದೃಷ್ಟಿ ಕಳ್ಕೊಂಡು ಕೂಡ ಆಗ್ತಾನೆ. ಅದರಿಂದ ನೀವು ಇನ್ನೂ ಹೆಚ್ಚು ಮೊಬೈಲ್ನ ಮತ್ತು ಟಿವಿನ ನೋಡೋಕ್ಕೆ ಒಂದು ಬಿಡಬಾರ್ದು. ಡ್ರಾಪ್ಸು ಮತ್ತೀಗ ಕನ್ನಡಕ ಬರ್ಕೊಡ್ತೀನಿ.
ಆಯ್ತು ಸರ್.
ಡ್ರಾಪ್ಸ್ನ ಬೆಳಗ್ಗೆ.
ಆಯ್ತು ಸರ್. ನಮಸ್ಕಾರ ಮೇಷ್ಟ್ರೆ.
ಹಾ, ನಮಸ್ತೆ. ತೋರ್ಸಿದ್ರಾ?
ಹಾಂ, ತೋರಿಸಿದ್ವಿ.
ಏನೋ ಇವಾಗ ಕಾಣಿಸುತ್ತಾ?
Yes sir.
ಏನಿದು ಓದು.
ಸರ್, ಅರಸ ಸರ್.
ಏನಂದ್ರು ಡಾಕ್ಟ್ರು?
ಮೊಬೈಲ್ನ ಕತ್ಲೆ ನೋಡಿಸ್ಬೇಡಿ, ಆಮೇಲೆ ಟಿವಿನ ಹತ್ರನೇ ನೋಡಿಸ್ಬೇಡಿ ಅಂದ್ರು ಮಾಸ್ಟ್ರೆ. ಅದಕ್ಕೆ ಟ್ಯಾಬ್ಲೆಟು ಮತ್ತೆ ಡ್ರಾಪ್ಸ್ನ ಕೊಟ್ಟಿದ್ದಾರೆ ಹಾಕೊಳ್ಳೋಕ್ಕೆ, ಕನ್ನಡಕ ಹಾಕಿ ಕೊಟ್ಟಿದ್ದಾರೆ.
ನೋಡಿ ಮಕ್ಕಳ, ನೀವು ಹೆಚ್ಚು ಮೊಬೈಲ್ ಬಳಸಿದ್ರೆ ಕಣ್ಣಿನ ದೃಷ್ಟಿನ ಕಳ್ಕೋತೀರಾ ಮತ್ತು ಕುರುಡ್ರಾಗ್ತೀರಾ. ನೋಡಿ ಮಕ್ಕಳ, ಹೆಚ್ಚು ಮೊಬೈಲ್ ಬಳಸಿದ್ರೆ ದೃಷ್ಟಿ ಕಳ್ಕೋತೀರಾ. ಟಿವಿ, ಮೊಬೈಲ್ ನೋಡಿದ್ರೆ ದೃಷ್ಟಿ ಕಳ್ಕೋತೀರಾ. ಅದಕ್ಕೆ ನೀವು ಕತ್ಲೆಯಲ್ಲಿ ಮೊಬೈಲ್ ನೋಡಬಾರ್ದು,
ಮಾಡಬಾರ್ದು.
ಅರ್ಥ ಆಯ್ತಾ?
ಸರ್.